ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪದ್ಮರಾಜ್ ಆರ್ ಪೂಜಾರಿ ಅವರು ಬಿಜೆಪಿ ನಾಯಕನ ವಿರುದ್ಧ ಸೋಲನ್ನ ಕಂಡಿದ್ದಾರೆ. ಇನ್ನು ಸೋಲಿನ ಹಿನ್ನೆಲೆಯಲ್ಲಿ ಬಿಲ್ಲವ ಸಮುದಾಯದ ವಿರುದ್ಧ ಸಾಮಾಜಿಕ ಜಾಲತಾಣದಲ್ಲಿ ಆಕ್ಷೇಪಾರ್ಹ ವಾಯ್ಸ್ ಮೆಸೇಜ್ ಹರಿದಾಡ್ತಿದೆ. ಕಾಂಗ್ರೆಸ್ ಮುಖಂಡರು ಬಿಲ್ಲವರೆಲ್ಲ ಕಾಂಗ್ರೆಸ್ಗೆ ಮತ ನೀಡ್ತಾರೆ ಎಂತಿದ್ರು. ಆದರೆ ಪೂಜಾರಿಗಳು ಮತ ಹಾಕಿದ್ದಲ್ಲ, ಅವರೆಲ್ಲ ಬಂಟರ ಬಾರ್ನಲ್ಲಿ ಹೋಗಿ ಮದ್ಯ ಸೇವಿಸಿದ್ದು, ಕಾಂಗ್ರೆಸ್ಗೆ ಕೈಗೆ ಚೊಂಬು ಕೊಟ್ಟಿದ್ದು. ಮುಸ್ಲಿಮರು ಮತ್ತು ಕ್ರಿಶ್ಚಿಯನ್ ಇದನ್ನು ನಂಬಿ ಕಾಂಗ್ರೆಸ್ಗೆ ಮತ ಹಾಕಿದ್ರು. ಆದರೆ ಪೂಜಾರಿಗಳು ಕಾಂಗ್ರೆಸ್ ಕೈಗೆ ಚೊಂಬು ಕೊಟ್ರು. ಹೀಗಂತ ಬಿಲ್ಲವ ಸಮುದಾಯದ ವಿರುದ್ಧ ಆಕ್ಷೇಪಾರ್ಹ ವಾಯ್ಸ್ ಮೆಸೇಜ್ ಹರಿದಾಡ್ತಾ ಇದೆ.
ಸರಿ ಬೈ ಉಡ ಎಂದ ಚೆಂದಂಟೆ ಉಂಡಲ್ಲೇ ಬೇರೆಂಗലും ಕ್ರಿಶ್ಚಿಯನ್ ಮಂಗಾಕಿ ಮಂಗಾಕಿ ಒಂದು ಎಂಕುಲು ಪಾಡುವ ಅಂದ್ ಎಂಕುಲು ಪಾಡುವ ಅಂದ್ ಅವು ಪೋದು ಬಂಟರ್ ನಕಲ್ನ ಬಾರ್ಡ್ ಪಾಡ್ನಿ ಪೂಜಾರಿ ನಕುಲು ಗೊತ್ತಂಡ. ಪದ್ಮರಾಜರಿಗೆ ಪೂಜಾರಿ ಬಂದು ಓಟು ಪಾಡ್ದಿಜೇರು ಪೂಜಾರಿ ನಕುಲು ಅಕುಲು ಬಾರ್ಗೆ ಹೋದು ಪಾಡ್ನಿ ಏರ್ನ ಬಂಟೇರ್ ನಕಲ್ನ ಹಾಂ ಓಟು ದಾಲ ಪಾಡಿ ಈಜೇರು ಮೇರೆಗೆ ಏರೆಗೆ ಪದ್ಮರಾಜರಿಗೆ ಪೂಜಾರಿ ನಕುಲು ನಮ್ಮ ಮಂಗ್ಯಾಯ ಬ್ಯಾರ್ಲು ಬ್ಯಾರ್ಲ ಕ್ರಿಶ್ಚಿಯನ್ ದಕುಲ್ಲ ಒತ್ತುಯ ಒತ್ತಿಯ ಪೂರ ಓದು ಒತ್ತಿಯ ಒತ್ತಿನೇನೆ ಕೈಟು ಚೊಂಬು ನಮಕ್ ಅಕುಲು ಇನ್ನು ಜಾಲಿ ಪೋ.